ಇನ್ನು ಜೆಡಿಎಸ್ ಪಕ್ಷಕ್ಕೆ 25 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಶೇಷಾದ್ರಿಪುರಂನಲ್ಲಿರುವಂತಹ JP Bhavan ದ ಜೆಡಿಎಸ್ ಕಚೇರಿಯಲ್ಲಿ ರಾಷ್ಟ್ರೀಯ ಮಹಾ ಅಧಿವೇಶನ ಕಾರ್ಯಕ್ರಮ ನಡೀತಾ ಇದೆ. ಸಮಾವೇಶದಲ್ಲಿ ಮಾಜಿ ಪ್ರಧಾನಿ HD Deve Gowda, JDS ರಾಜ್ಯಾಧ್ಯಕ್ಷ ಹಾಗೂ ಕೇಂದ್ರ ಸಚಿವ HD Kumaraswamy, Nikhil Kumaraswamy, JDLP ನಾಯಕ ಸುರೇಶ್ ಬಾಬು, ಎಂಎಲ್ಸಿಗಳಾದ ಶರವಣ ಭೋಜೇಗೌಡ, ಸಂಸದ ಮಲ್ಲೇಶ್ ಬಾಬು ಸೇರಿದ ಹಾಗೆ ಶಾಸಕರು, ಮಾಜಿ ಶಾಸಕರು, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು, ಹಲವು ಮುಖಂಡರು ಭಾಗಿಯಾಗಿದ್ದಾರೆ.
ಬಂಧುಗಳು, ನಿಮ್ಮ ಪರಿಶ್ರಮ, ತ್ಯಾಗ, ನಿಷ್ಠೆಯಿಂದಲೇ ಜೆಡಿಎಸ್ ಪಕ್ಷ ಪ್ರಾದೇಶಿಕ ರಾಜಕಾರಣದಲ್ಲಿ ಒಂದು ಶಕ್ತಿಯಾಗಿ ನಿಂತಿದೆ. ರಜತ ಮಹೋತ್ಸವದ 1-1 ಅಂತ ಈ ನಂಬರ್ಗೆ ನೀವು ವಾಟ್ಸಪ್ ನಲ್ಲಿ ಮೆಸೇಜ್ ಕಳಿಸಿದ್ರೆ ಸಂಪೂರ್ಣ ಮಾಹಿತಿ ಪಡ್ಕೊಳ್ಬಹುದು. ಅದನ್ನ ಲೋಕಾರ್ಪಣೆಗೊಳಿಸಿದ್ದಾರೆ ನೋಡಿ. ನಮ್ಮ ಪಕ್ಷದ ಅಧಿಕೃತ ವಾಟ್ಸ್ಆಪ್ ಲೈನ್ ಬಿಡುಗಡೆ ಆಗ್ತದೆ. ನಂಬರ್ ಹೀಗಿದೆ: 9964002.
ಕರ್ನಾಟಕ ರಾಜ್ಯದಲ್ಲಿ ಜಾತ್ಯತೀತ ಜನತಾದಳ 25 ವರ್ಷಗಳ ರಜತ ಮಹೋತ್ಸವವನ್ನು ಪೂರೈಸಿರ್ತಕ್ಕಂಥ ಈ ಒಂದು ಸುವರ್ಣ ಸಂದರ್ಭ ಇದು. ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರ ನಾಯಕತ್ವದಲ್ಲಿ ನಾಡಿನ ಲಕ್ಷಾಂತರ ಕಾರ್ಯಕರ್ತ ಬಂಧುಗಳು ಈ ಪಕ್ಷದ ಹಲವಾರು ಏಳು ಬೀಳುಗಳಲ್ಲಿ ಈ ಪಕ್ಷವನ್ನು 25 ವರ್ಷಗಳ ಕಾಲ ಜನಮಾನಸದಿಂದ ಮರಿದೇ ಇರತಕ್ಕಂಥ ರೀತಿಯಲ್ಲಿ ತಮ್ಮೆಲ್ಲರ ಶ್ರಮ ಏನಿದೆ, ಆ ಶ್ರಮಕ್ಕೆ ಪ್ರಥಮವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳಿರ್ಬೋದು, ಸಭೆಗೆ ಬರದೆ ದೂರದಿಂದಲೇ ಈ ಒಂದು ಪಕ್ಷವನ್ನು ಆರೈಸ್ತಾ ಇರತಕ್ಕಂಥ ಲಕ್ಷಾಂತರ ಕಾರ್ಯಕರ್ತ ಬಂಧುಗಳಿಗೆ ಪ್ರಥಮವಾಗಿ ನನ್ನ ಗೌರವಪೂರ್ವಕವಂಥ ವಂದನೆಗಳನ್ನು ಎಲ್ಲರಿಗೂ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಸಮಯ 2:15 ಗಂಟೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ರಜತ ಮಹೋತ್ಸವದ ಈ ಸುಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರುಗಳು, ಪಕ್ಷದ ನಾಯಕರುಗಳಿಗೆ ಮುಂದಿನ ದಿನಗಳಲ್ಲಿ ಈ ಒಂದು ಪಕ್ಷದ ಸಂಘಟನೆ ಕೇವಲ 8-10 ಜಿಲ್ಲೆಗೆ ಸೀಮಿತವಾಗಬಾರದು. ರಾಜ್ಯದ 31 ಜಿಲ್ಲೆಗಳಲ್ಲಿ ಈ ಪಕ್ಷದ ಸಂಘಟನೆಗೆ ತಮ್ಮೆಲ್ಲರ ಒಂದು ಶ್ರಮದ ಅವಶ್ಯಕತೆ ಏನಿದೆ.
ಬಿಹಾರ ಚುನಾವಣೆ ಫಲಿತಾಂಶದ ದಿನ ಕನ್ನಡಿಗರ ಆಯ್ಕೆ TV9 ಆಗಿತ್ತು. ಕಳೆದ 18 ವರ್ಷಗಳಿಂದ ನಂಬರ್ 1 ಸ್ಥಾನ ಗಳಿಸಿರುವ TV9 ಈ ಬಾರಿ ಕೂಡ ನಂಬರ್ 1 ಪಟ್ಟ ಅಲಂಕರಿಸಿದೆ. ಪಕ್ಕಾ ಸುದ್ದಿಗಾಗಿ ಕನ್ನಡಿಗರು TV9 ಕನ್ನಡವನ್ನೇ ನೋಡ್ತಾರೆ ಮತ್ತು ನಂಬುತ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.